ಕೇರಳದ ಭೂಕುಸಿತದ ಆರ್ಭಟಕ್ಕೆ ಕೊಚ್ಚಿ ಹೋದ ದೊಡ್ಡ ಸೇತುವೆ. ಮುಂಡಕೈ ಚೂರಲ್ ಮಲೈ ಸಂಪರ್ಕ ಸಾಧಿಸುವಂತಹ ಸೇತುವೆ ನಾಶವಾಗಿದೆ. ದೊಡ್ಡ ದೊಡ್ಡ ಬಂಡೆಕಲ್ಲು ಬಡಿದು ಸೇತುವೆ ಧರಾಶಾಹಿಯಾಗಿದೆ. ಸೇತುವೆ ನಾಶ ಜನರನ್ನ ನದಿ ದಾಟಿಸೋದಕ್ಕೆ ತೊಂದರೆ ಉಂಟಾಗಿದೆ. ರೆಸ್ಕ್ಯೂ ಕಾರ್ಯಾಚರಣೆಗೆ ಬಹಳಷ್ಟು ತೊಂದರೆಯನ್ನುಂಟು ಮಾಡಿದೆ. ಇನ್ ಕೇಸ್ ಅಲ್ಲಿ ಸೇತುವೆ ಇದ್ದಿದ್ರೆ ಈ ರಕ್ಷಣಾ ಕಾರ್ಯಾಚರಣೆ ಬಹಳಷ್ಟು ತೀವ್ರಗತಿಯಲ್ಲಿ ಸಾಗ್ತಾ ಇತ್ತು. ಆದ್ರೆ ಸೇತುವೆ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿರೋದ್ರಿಂದ ಪರ್ಯಾಯವಾದಂತಹ ತಾತ್ಕಾಲಿಕ ಸೇತುವೆ ನಿರ್ಮಾಣ ಮಾಡಿ ಒಬ್ಬೊಬ್ಬರನ್ನ ಕೈ ಹಿಡಿದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕರೆದುಕೊಂಡು ಬರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಬಹಳಷ್ಟು ನಿಧಾನವಾಗಿ ನಡೀತಾ ಇರುವಂತಹ ಕಾರ್ಯಾಚರಣೆ. ಸಿಬ್ಬಂದಿಗಳು ಕೂಡ ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಈ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ನಾವು ಯಾವ ರೀತಿಯಾಗಿ ತಾತ್ಕಾಲಿಕ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು ಅಂತ. ಈಗ ಮತ್ತೊಂದು ಸೇತುವೆ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ವಾಹನಗಳು ಕೂಡ ಓಡಾಟವನ್ನ ಮಾಡಬಹುದು. ಅಷ್ಟರ ಮಟ್ಟಿಗೆ ಒಂದು ಸ್ಟ್ರಾಂಗ್ ಆಗಿರುವಂತಹ ಸೇತುವೆಯನ್ನ ಬಿಲ್ಡ್ ಮಾಡಿದ್ದಾರೆ. ಇನ್ನು ಮೇಲೆ ಮತ್ತಷ್ಟು ತೀವ್ರಗತಿಯಲ್ಲಿ ಈ ರಕ್ಷಣಾ ಕಾರ್ಯಾಚರಣೆಗಳು ನಡೆಯುತ್ತೆ. ಸದ್ಯಕ್ಕೆ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರ ಮೃತರ ಸಂಖ್ಯೆ ಎರಡು ನೂರ ಎಪ್ಪತ್ತ ಆರು.
ಕೇರಳ ಭೂಕುಸಿತದ ಮಹಾ ದುರಂತದಲ್ಲಿ ಕೇರಳದ ಮುಂಡಕೈ ಮತ್ತೆ ಚೋರ್ಮಲೈ ಗ್ರಾಮಗಳು ಸಂಪೂರ್ಣವಾಗಿ ನಾಮ ನಾಮಾವಶೇಷ ಆಗಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಮುಂಡಕೈ ಮತ್ತೆ ಚೋರ್ಮಲೈನ ಸಂಪರ್ಕ ಮಾಡುವಂತ ಸೇತುವೆ ಏನಿತ್ತು, ಆ ಸೇತುವೆ ಕೂಡ ನದಿ ನೀರಿನಲ್ಲಿ ಸಂಪೂರ್ಣವಾಗಿ ಕೊಚ್ಚಿ ಹೋಗಿರ್ತಕ್ಕಂಥದ್ದು. ನೀವು ಕೂಡ ಆ ದೃಶ್ಯಾವಳಿಗಳನ್ನ ಗಮನಿಸಬಹುದು. ಈಗ ಎನ್ ಡಿ ಆರ್ ಎಫ್ ತಂಡದ ಸಿಬ್ಬಂದಿಗಳೇನು, ರಕ್ಷಣಾ ಪಡೆಯ ಸಿಬ್ಬಂದಿಗಳೇನು ಆ ನದಿಯ ದಡದಲ್ಲಿ ನಿಂತಿದ್ದಾರೆ. ಅದು ಈ ಊರಿನ ಸೇತುವೆ ಆಗಿರ್ತಕ್ಕಂಥದ್ದು. ರಾತ್ರೋರಾತ್ರಿ ಗುಡ್ಡ ಕುಸಿತ ಆಗಿ ಮಳೆ ನೀರಿನ ಜೊತೆಗೆ ಸಂಪೂರ್ಣವಾದಂತಹ ಮಣ್ಣು ರಾಶಿ ಕಲ್ಲುಗಳು ಬಂದ ಪರಿಣಾಮವಾಗಿ ಇಡೀ ಸಂಪೂರ್ಣವಾದ ಸೇತುವೆ ಏನಿದೆ ಅದು ತುಂಡಾಗಿ ಹೋಗಿರ್ತಕ್ಕಂಥದ್ದು. ಈ ಜನರನ್ನ ಈ ದಡದಿಂದ ಮತ್ತೊಂದು ದಡಕ್ಕೆ ಹೋಗುವಂತಹ ಸಂಪರ್ಕ ಏನಿದೆ, ಸಂಪರ್ಕ ಸಂಪೂರ್ಣ ಕಟ್ಟಾಗಿರ್ತಕ್ಕಂಥದ್ದನ್ನ ನೀವಿಲ್ಲಿ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಜೆಸಿಬಿ ಯಂತ್ರಗಳ ಮೂಲಕವಾಗಿ, ಅಂದ್ರೆ ಇಟಾಚಿ ಯಂತ್ರಗಳ ಮೂಲಕವಾಗಿಯೂ ಕೂಡ ಕಾರ್ಯಾಚರಣೆ ಸಾಗ್ತಾ ಇದೆ. ಆ ಒಂದು ಸೇತುವೆಯ ಜಾಗ ಏನಿತ್ತು, ಮುರಿದು ಬಿದ್ದಂತ ಸೇತುವೆಯ ಜಾಗ ಏನಿದೆ, ಆ ಜಾಗಕ್ಕೆ ಮತ್ತಷ್ಟು ಕಲ್ಲು ಮತ್ತೆ ಮಣ್ಣುಗಳನ್ನ ಹಾಕ್ಲಾಗ್ತಾ ಇದೆ. ಇಲ್ಲಿವರೆಗೂ ಕೂಡ ಅದೇ ಸ್ಥಳದಲ್ಲಿ ರೋಪ್ಗಳನ್ನ ಕಟ್ಟಿ ಜನರನ್ನ ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇತ್ತು. ಈಗ ಸದ್ಯಕ್ಕೆ ತಾತ್ಕಾಲಿಕ ಸೇತುವೆಯನ್ನ ನಿರ್ಮಾಣ ಮಾಡುವಂತ ಕಾರ್ಯ ನಡೀತಾ ಇರ್ತಕ್ಕಂಥದ್ದು. ಈ ಕಾರ್ಯದ ಹಿನ್ನೆಲೆಯಲ್ಲಿ ಸೇತುವೆಯ ಎರಡೂ ಬದಿಗಳೇನಿದೆ, ನದಿ ಎರಡೂ ಬದಿಗಳಲ್ಲಿ ಸೇತುವೆಯ ಅಂಚುಗಳೇನಿದೆ, ಆ ಅಂಚುಗಳಿಗೆ ಒಂದಷ್ಟು ಮಣ್ಣು ಮತ್ತು ಕಲ್ಲುಗಳನ್ನ ಹಾಕಿ ಅದನ್ನ ಸರಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ನಂತರದಲ್ಲಿ ಯೋಧರು, ನೀವು ಇಲ್ಲಿ ಗಮನಿಸಬಹುದು, ನದಿಗೆ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಲಿಕ್ಕೆ ಕಬ್ಬಿಣದ ಸಲಾಕೆಗಳು ಮತ್ತೆ ದೊಡ್ಡ ದೊಡ್ಡ ಕಬ್ಬಿಣದ ರಾಡ್ಗಳನ್ನು ತರಲಾಗಿದೆ. ಅವುಗಳ ಮೂಲಕವಾಗಿ ತಾತ್ಕಾಲಿಕವಾದ ಸೇತುವೆಯನ್ನ ಮಾಡಿ ಮುಂಡಕೈ ಗ್ರಾಮದಲ್ಲಿ ಇನ್ನಷ್ಟು ಜನ ಇರುವಂತಹ, ಇನ್ನಷ್ಟು ಜನ ಸಂತ್ರಸ್ತರಿದ್ದಾರೆ, ಅವರನ್ನ ಕಾಪಾಡುವಂತಹ ಕೆಲಸಗಳನ್ನ ಕೂಡ ಮಾಡುವಂತದ್ದಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ದುರಂತ ಏನಿದೆ, ಈ ಒಂದು ದುರಂತದಲ್ಲಿ ಸಾಕಷ್ಟು ಸಾವು ನೋವುಗಳು ನಷ್ಟ ಆಗಿರ್ತಕ್ಕಂಥದ್ದು. ಇಂತಿಂತ ದೊಡ್ಡ ಸೇತುವೆಗಳು ಕೂಡ, ಊರುಗಳು ಕೂಡ ಸಂಪೂರ್ಣ ಮುಳುಗಡೆಯಾಗಿವೆ, ಕೊಚ್ಚಿ ಹೋಗಿವೆ. ಇದರಿಂದಲೇ ಕೂಡ ಎನ್ ಡಿ ಆರ್ ಎಫ್ ನ ತಂಡ ಇರ್ಬೋದು, ಜೊತೆಗೆ ಯೋಧರು ಇರ್ಬೋದು, ಅವ್ರು ಯಾರು ಕೂಡ ಕಾರ್ಯಾಚರಣೆ ಮಾಡ್ಲಿಕ್ಕೆ ನಿನ್ನೆಯಿಂದನೂ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಚೋರ್ಮಲೆಯನ್ನ ದಾಟಿ ಮಂಡ ಮಂಡಕೈ ಏನಿದೆ ಆ ಪ್ರದೇಶಕ್ಕೆ ಹೋಗಿ ರಕ್ಷಣಾ ಕಾರ್ಯವನ್ನ ತ್ವರಿತವಾಗಿ ಮಾಡ್ಲಿಕ್ಕೆ ಕೂಡ ಸಾಧ್ಯ ಆಗದೆ ಇರತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನಾವು ಗಮನಿಸಬಹುದು. ಬಹುಶಃ ಇವತ್ತಿಗೆ ಆ ಒಂದು ಸೇತುವೆ, ತಾತ್ಕಾಲಿಕ ಸೇತುವೆ ನಿರ್ಮಾಣ ಆದರೆ ನಂತರ ಕೂಡ ಮತ್ತಷ್ಟು ಚುರುಕಾಗುತ್ತೆ ಈ ಒಂದು ಕಾರ್ಯಾಚರಣೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕ್ಯಾಮ್ರಾ ಪರ್ಸನ್ ಪುಟ್ಟರಾಜು ಜೊತೆ ಮಧುಎಂ ಚಿನಕುರಳಿ, Asianet Suvarna News, Kerala.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.